ನೋಡ್ರಿಪ್ಪ ಫ್ರೆಂಡ್ಸ್, ಟೈಮ್ ಆಗಲಿ 10:30 ಆತ್ರಿ. ರೊಟ್ಟಿ ಮಾಡಿದಾರೆ ಬಿಸಿ ಬಿಸಿವು, ಎಲ್ಲರೂ ಊಟ ಮಾಡಿದ್ವಿ ನಾವು. ಎಲ್ಲರೂ ಮುಕ್ಕೊಂಡ್ರೆ ಅಮ್ಮ ಅದ ರೀ.
ಹ್ಞೂ.
ನೀವು ಗುಳಿಗೆ ತೊಗೊಂಡ್ರೆ?
ಹ್ಞೂ, ಗುಳಿಗೆ ತೊಗೊಂಡೆ, ದಿನ ಕೊಟ್ಟು. ಮತ್ತು ಹಾಂ, ಔಷಧ ಅದನ್ನು ಕುಡಿದೆ.
ಅದು ಅಲ್ರಿ, ಔಷಧ ಅಲ್ಲಿ ಹಾಕಿಟ್ಟಿದ್ನಲ್ಲ ಗಿಂಡಿ ಒಳಗೆ, ಅದು ನೀರು ಹಾಕೊಂಡು ಕುಡಿಯೋದು.
ಹ್ಞೂ.
ಚಲೋ ಆತು ಬಿಡ್ರಿಪ್ಪ.
ಆಮ್ಯಾಗ ಇಲ್ಲಿ ಒಂದು ಮಾತು ಹೇಳಕ್ಕೆ ನಾ ಇಷ್ಟಪಡ್ತೇನೆ.
ಹ್ಞೂ.
ಏನಂತೇಳಿದ್ರೆ, ನಾವು ಫಸ್ಟಿಗೆ ಮಿರಜ್ ಹೋಗಲಿಲ್ಲ.
ಹಾಂ ರೀ.
ಮಿರಜ್ಗಿಂತ ಮುಂಚೆ ನಾವು ಧಾರವಾಡಕ್ಕೆ ಹೋದ್ವಿ.
ಧಾರವಾಡಕ್ಕೆ ಹೋಗಿದ್ದೀವಿ ರೀ.
ಧಾರವಾಡಕ್ಕೆ ಹೋಗಿ ಅಲ್ಲಿ ಚೆಕಪ್ ಮಾಡಿಸಿ ಅಲ್ಲಿ ತೋರಿಸಿದ ಮ್ಯಾಗ 42,000 ರೂಪಾಯಿ ಆಕೈತೆ ಅಂತಿದ್ರು ಅವ್ರು ಆಪ್ರೇಷನ್ ಮಾಡ್ಸೋಕೆ.
ಹ್ಞೂ. ಆಪ್ರೇಷನ್ ಮಾಡೋಕೆ.
ಅವಾಗೇನು ಮಾಡಿದ್ವಿ ನಾವು, ಆಮ್ಯಾಗ ಅವ್ರು ಗುಳ್ಗೆ ಗಿಳ್ಗೆ ಎಲ್ಲ ಬರೆದ್ರೆ
15 ದಿನ ಟೈಮ್ ತೊಗೊಂಡು ಬಂದ್ವಿ ನಾವು.
ಬಂದ್ವಿ ನಾವು.
ಹ್ಞೂ.
ಅದು ಗುಳಿಗೆ ಅಂದ್ರೇ ಹಗರ ಬಗರ ಗುಳಿಗೆ ಅಲ್ಲ, 2,500 ರೂಪಾಯಿ ಗುಳಿಗೆ ಬರೆದ್ರೆ ತೊಗೊಂಡು ಬಂದ್ವಿ.
2.5. ಹ್ಞೂ. ಹ್ಞೂ.
ತೊಗೊಂಡು ಬಂದ ಮ್ಯಾಗ ಸ್ವಲ್ಪ ದಿನ ನಾನು 2 ದಿನ 3 ದಿನ ಗುಳಿಗೆ ತೊಗೊಂಡೆ ನಾನು.
2 ದಿನ.
2 ದಿನ ಅಲ್ಲ ತೊಗೊಂಡೆ, ಅದು ಕಡಿಮೆ ಅನ್ನಿಸ್ಲಿಲ್ಲ ನನಗೆ.
ಹ್ಞೂ. ಹೌದು ರೀ.
ಆಮ್ಯಾಗ ಇನ್ನೂ ಅದು ಹೆಚ್ಚಿಗೆ ಆಗಿ ಬಂದಿತ್ತು ಭಾಳ.
ಹೆಚ್ಚಿಗೆ ಹಾಕ್ಕೊಂತನ.
ಅದು ಹೆಚ್ಚಿಗೆ ಆದ ನಾ ಏನು ಮಾಡಿದೆ, ಹೆದರಿ ನಾನು ಬ್ಯಾಡೇ ಬ್ಯಾಡ ಸಗಿ ಅಂಥೇಳಿ ಏನು ಮಾಡಿದ್ವಿ ನಾವು, ಮಿರಜಿಗೆ ಯಾರು ಹೇಳಿದ್ರು ಮಿರಜಿದ್ ಅಂತ ಹೇಳಿದ್ರು ನಮಗೆ.
ಹ್ಞೂ. ಹ್ಞೂ. ಮೀರಾಜಿಗೆ ಹೋದಿವಿ ರೀ. ಹ್ಞೂ. ಹ್ಞೂ.
ಫಸ್ಟ್ ಹೇಳಿದ್ದ ನಿಮ್ಮ ತಮ್ಮ, ಫಸ್ಟ್ ನಿಮ್ಮ ತಮ್ಮ ಹೇಳ್ದ.
ಹ್ಞೂ. ಹ್ಞೂ.
ಆಮ್ಯಾಗ ನಮ್ಮ ಅವ್ವಾರು ಹೇಳಿದ್ರು.
ಹ್ಞೂ.
ಅಂದ್ರೆ ನಮ್ಮ ಅವ್ವಾರು ಹೆಂಗೆ ಹೇಳಿದ್ರಪ್ಪ ಅಂತ ಹೇಳಿದ್ರೆ, ಇಲ್ಲಿ ನಮ್ಮ ಓಣ್ಯಾಗನ ಒಂದಿಬ್ರು ಹೋಗಿ ಬಂದಾರ ಅಲ್ಲಿ, ಎಲ್ಲಿ ಮಿರಜಿಗೆ ಹೋಗಿ ಬಂದಾರೆ.
ಹ್ಞೂ. ಮೀರಾಜಿಗೆ ಹೋಗಿ ಬಂದಿದ್ದೆ ರೀ.
ಅವ್ರಿಗೆ ಕರೆಕ್ಟಾಗಿ ಅಡ್ರೆಸ್ ಗೊತ್ತಿಲ್ಲ.
ಹ್ಞೂ.
ಯಾಕಂದ್ರೆ ಯಾರು ಹಿಂಗೆ ಆಗಿದ್ದಿಲ್ಲ, ನಾವು ಇದ್ರ ಬಗ್ಗೆ ಏನೂ ಟೆನ್ಷನ್ ತೊಗೊಂಡಿಲ್ಲ, ವಿಚಾರ ಮಾಡೋಕೆ ಹೋಗಿದ್ದಿಲ್ಲ, ಎಲ್ಲಿ ಏನು ಅಂಥೇಳಿ.
ಹ್ಞೂ. ಟೆನ್ಷನ್ ತೊಗೊಂಡಿದ್ದಿಲ್ಲ. ಹ್ಞೂ.
ಸುಮ್ಮ ಕೇಳಿದ್ರು ನಮ್ಮ ಅವ್ವಾರು, ಇದು ಮಾಡಿದ್ರು. ಆಮ್ಯಾಗ ನಿಮ್ಮ ಖಾದರ್ ಯಾವಾಗ ನಂಬರ್ ಕೊಟ್ಟನಲ್ಲ, ಅಡ್ರೆಸ್ ಕೊಟ್ಟಾಗ ಆಮ್ಯಾಗ ನಮ್ಮ ಅವ್ವಾರು ಏನು ಮಾಡಿದ್ರು, ಅಲ್ಲಿ ಹೋಗಿ ಕೇಳಿದ್ರು.
ಅವಾಗ ಅಮ್ಮಾಗ ಲಕ್ಷ್ಯ ಬಂದೈತೆ. ಹ್ಞೂ. ಹ್ಞೂ.
ಆಮ್ಯಾಗ ಅವ್ರು ಹೇಳಿದ್ದೆ, ಆಮ್ಯಾಗ ನಿಮ್ಮ ತಮ್ಮ ಹೇಳಿದ್ದೆ, ಅಡ್ರೆಸ್ ಒಂದಾಗೈತೆ ಅದು.
ಹ್ಞೂ. ಒಂದೇ ಅಡ್ರೆಸ್. ಹ್ಞೂ.
ಸೊ ಹೀಗಾಗಿ ಅಲ್ಲಿ ಹೋಗಕ್ಕೆ ನಾವು ಮನಸ್ಸು ಮಾಡಿದ್ವಿ.
ಹ್ಞೂ.
ಆಮ್ಯಾಗ ಅಲ್ಲಿ ಹೋಗ್ಬೇಕಂತೇಳಿ ನಾವು ಮನಸ್ಸಂತೂ ಮಾಡಿದ್ವಿ, ಎಲ್ಲ ಮಾಡಿದ್ವಿ. ರೊಕ್ಕದ ಪ್ರಾಬ್ಲಮ್ ಹೆಂಗಿತ್ತಪ್ಪ ಅಂತೇಳಿದ್ರೆ ನಮ್ಮ ಕಡೆ
ಅದು ಹೋಗ್ಬೇಕಂತ ಮನಸ್ಸು ಯಾವಾಗ ಮಾಡೀವಿ, 3 ಗಂಟೆಗೆ ಟ್ರೈನ್ ಐತಿ, 11 ಗಂಟೆಗೆ ಹೋಗ್ಬೇಕಂತೇಳಿ ಮನಸ್ಸು ಮಾಡೀವಿ ಬೆಳಿಗ್ಗೆ.
11 ಗಂಟೆಗೆ ಅಂದ್ರೆ ಏನಾತಪ್ಪ ಅಂದರೆ, ನನಗೆ ಬರೋಬ್ಬರಿ ಒಂದು ವಾರ ಆತಲ್ಲ, ಭಾಳ ಅಂದ್ರೆ ಭಾಳ ತ್ರಾಸ ಆಗೈತೆ.
ಹ್ಞೂ.
ನನ್ನ ತ್ರಾಸ ನನಗೆ ಗೊತ್ತೆ.
ಹೌದು ಹೌದು ರೀ. ಹ್ಞೂ.
ಇಂಥ ಕಾಯಿಲೆ ಇಂಥ ರೋಗ ದೇವ್ರು ಯಾರಿಗೂ ಕೊಡಬಾರ್ದು ಅಂತೇಳಿ ನಾ ಬೇಡ್ಕೊತೇನೆ ನೋಡಿ ದೇವ್ರ ಕಡೆ.
ಹೌದು ಹೌದ್ರಿಪ್ಪ.
ಯಾಕಂದ್ರೆ ಭಾಳ ಅಂದ್ರೆ ಭಾಳ ಕೆಟ್ಟ ತ್ರಾಸ ಇದು.
ಹ್ಞೂ.
ಏನು ಆಮ್ಯಾಗೆ ನಾವು ಹೋಗ್ಬೇಕಂತ ಇದು ಮಾಡಿದ್ವಿ, ತ್ರಾಸಂತೂ ಆತ. ಇನ್ನು ಹೋಗಬೇಕಪ್ಪ ನಾವು
ಹ್ಞೂ. ಮಿರಜಿಗೆ ಅಂಥೇಳಿ.
ಮಿರಜಿಗೆ ಹೋಗಬೇಕಾ, ಏನು ಮಾಡ್ತಾರಲ್ಲ ಅದು ಮಾಡಿಸ್ಕೋಬೇಕಾ, ಟ್ರೀಟ್ಮೆಂಟ್ ತೊಗೋಬೇಕಂತ ವಿಚಾರ ಅಂತೂ ಮಾಡಿದ್ವಿ.
ಹ್ಞೂ.
ನಾವು ವಿಚಾರ ಮಾಡಿದ್ವಿ, ಆದ್ರೆ ನಮ್ಮ ಕೈಯಾಗ ನೋಡಿದ್ರೆ ರೊಕ್ಕ ಇಲ್ಲ, ಬಾಡ್ಗೆ ತುಂಬಾಕ ರೊಕ್ಕ ಇಲ್ಲ.
1 ರೂಪಾಯಿನೂ ಇಲ್ಲ. ಹ್ಞೂ.
ಆಮ್ಯಾಗ ಅಲ್ಲಿ ಹೋಗಾಕಂದ್ರೆ ರೊಕ್ಕ ಇಲ್ಲ.
ರೊಕ್ಕಿಲ್ಲ.
ರೊಕ್ಕ ಇಲ್ಲಪ್ಪ ಅಂದಾಗ ನಾವು ಏನು ಮಾಡಿದ್ವಿ, ಅಮ್ಮಾಗ ಫೋನ್ ಹಚ್ಚಿ ಹೇಳಿದ್ವಿ ನಾವು, ಮತ್ತು ಹಿಂಗೆ ಮತ್ತು ಒಂದು 25,000 ರೂಪಾಯಿ ನಮಗೆಲ್ಲರ ಕೊಡಿಸುವ ಅಂತ ಹೇಳಿದ್ವಿ ನಾವು.
ಅಮ್ಮ ಫೋನ್ ಹಚ್ಚಿದ್ವಿ. ಹ್ಞೂ. ಹ್ಞೂ.
ಅಂದರೆ 25,000 ರೂಪಾಯಿ ಕೇಳಾಕ ಒಂದು ಕಾರಣ ಐತೆ.
ಹ್ಞೂ.
ಫಸ್ಟ್ ಏನು ಇವ್ರು ಹೋಗಿ ಬಂದಿದ್ರಲ್ಲ ಸ್ವಲ್ಪ ಮಂದಿ, ಆವಾಗ ಅವ್ರು ಹೋದಾಗ 8,000 ರೂಪಾಯಿ 8,500 ರೂಪಾಯಿ ಒಳಗಾದ್ರೆ ಟ್ರೀಟ್ಮೆಂಟ್ ಆಗಿತ್ತಂದ್ರೇನೆ.
ಹ್ಞೂ. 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 ಅಂದ್ರೆ ಅದು ಹೆಂಗೆಂಗೆ ಟ್ರೀಟ್ಮೆಂಟ್ ಯಾರಿಗೆ ಹೆಚ್ಚಿಗೆ ಇರ್ತೈತಿ, ಯಾರಿಗೆ ಕಡಿಮೆ ಇರ್ತೈತಿ, ಅದ್ರ ಮೇಲೆ ಡಿಪೆಂಡ್ ರೊಕ್ಕ ರೀ.
ಅದ್ರ ಮ್ಯಾಗ ಡಿಪೆಂಡ್ ಅಪ್ ಇರ್ತೈತಿ, ಅದ್ರ ಮ್ಯಾಗ ಅವರ ಫೀಸು ತೊಗೊಂತಾರೆ.
ಹ್ಞೂ.
ಬಟ್ ಅವರು ಹೋಗಿ ಬಂದು 15 ವರ್ಷ ಆಗಿತ್ತೆ.
ಹ್ಞೂ, ಅವಾಗನ 8 ವರ್ಷ 8,000 ರೂಪಾಯಿ ಆಗಿತ್ತು ಅವ್ರದ್ದು.
ಆವಾಗ 8,000 ರೂಪಾಯಿ ಆಗಿತ್ತೆ.
ಹ್ಞೂ.
ಈಗ ಇನ್ನೂ ಹೆಚ್ಚಿಗೆ ಆಕೈತೇನಪ್ಪ ಅಂತೇಳಿ ನಾವು ಅಂದ್ಕೊಂಡು ಏನು ಮಾಡಿದ್ವಿ, ಅಮ್ಮ ಕಡೆ ನಾವು 25,000 ರೂಪಾಯಿ ಕೇಳಿದ್ವಿ.
ಹ್ಞೂ.
ನಮ್ದು ಟೈಮ್ ಭಾಳ ಚಲೋ ಐತೆ.
ಹ್ಞೂ.
ಫೈನಾನ್ಸ್ ಕೊಡೋರು ರೊಕ್ಕ ಕೊಡೋರು ಅವತ್ತು ಮನ್ಯಾಗನೇ ಇದ್ದರೆ ನಮ್ಮವ್ರು ಒಂದು ಮಾತು ಹೇಳಿದ ಗುಟ್ಲಿಕ್ಕೆ ಏನು ಮಾಡಿದ್ರು ಅವ್ರು, ಮನೆ ಮಠ ಬಂದು ತೊಗೊಂಡು ಕೊಟ್ರು ಅವ್ರು.
ಮನೆ ಮಠ ತೊಗೊಂಬಂದು ಕೊಟ್ರು. ಹ್ಞೂ.
ಏನು ಮಾಡಿದ್ವಿ ನಾವು, ರೊಕ್ಕ ತೊಗೊಂಡು ನಮ್ಮವ್ರು ಸೀದಾ ಎಲ್ಲಿ ಬಂದರೆ ತಾಜ್ ನಗರಕ್ಕೆ ಬಂದರೆ, ತಾಜ್ ನಗರಕ್ಕೆ ಬಂದು ಆಮ್ಯಾಗ ರೊಕ್ಕ ಎಲ್ಲ ಕೊಟ್ಟರೆ.
ಹ್ಞೂ. ತಾಜ್ ನಗರಕ್ಕೆ ಬಂದ್ರಿ. ಹ್ಞೂ.
ಆಮ್ಯಾಗ ಇಲ್ಲಿ ಸ್ವಲ್ಪ ಮಂದಿಗೆಲ್ಲ ಕನ್ಫ್ಯೂಸ್ ಇತ್ತು, ಎದಕ್ಕೆ ಹೊಂಟಾರೆ ಮಿರಜಿಗೆ, ಎದಕ್ಕೆ ಹೊಂಟಾರೆ ಮಿರಜಿಗೆ ಅಂತೇಳಿ.
ಹ್ಞೂ.
ನಮಗೇನು ಒಮ್ಮೆ ಸಡನ್ಲಿ ಹೇಳಬಾರ್ದೆ, ಆಮ್ಯಾಗ ಮಂದಿಗೆ ಒಂದು ನಮೂನೆ ಶಾಕ್ ಆದಂಗೆ ಆಗಬಾರ್ದಪ್ಪ ಅಂಥೇಳಿ ನಾವೇನು ಮಾಡಿದ್ವಿ, ಇದನ್ನು ಮುಚ್ಚಿಟ್ಟಿದ್ವಿ ನಾವು.
ಹ್ಞೂ. ಹ್ಞೂ. ಮುಚ್ಚಿಟ್ಟಿದ್ವಿ ನಾವು.
ಆದ್ರೆ ನಾವು ಹೆಂಗಪ್ಪ ಅಂತ ಹೇಳಿದ್ರೆ ಜಾಸ್ತಿ ಟೈಮ್ ನಾವು ಏನು ಮುಚ್ಚಿಡಂಗಿಲ್ಲ. ಯಾಕಂತ ಹೇಳಿದ್ರೆ ನಮ್ಮ ಸಬ್ಸ್ಕ್ರೈಬರ್ ನಮಗೆ ಹೆಂಗೆ ಅಂತ ಹೇಳಿದರೆ ನಮ್ಮ ಫ್ಯಾಮ್ಲಿ ಮೆಂಬರ್ಸ್ ಇದ್ದಂಗೆ, ಅಂದ್ರೇ ನಮ್ಮ ಮನೆ ಮಂದಿ ಇದ್ದಂಗೆ, ನಮ್ಮದೆಲ್ಲ ಒಂದು ದೊಡ್ಡ ಕುಟುಂಬ ಇದ್ದಂಗೆ
ಹ್ಞೂ. ಕುಟುಂಬ ಇದ್ದಂಗೆ. ಈಗ ನಾವು ಯೂಟ್ಯೂಬಿಗೆ ಯಾವಾಗ ಬಂದು ಅವಾಗ ನಮ್ದು ದೊಡ್ಡ ಕುಟುಂಬ ಆಗ್ಬಿಡ್ತ್ರಿ ಈಗ.
ಕುಟುಂಬ ಆಗೈತಿ.
ಹ್ಞೂ.
ಹಿಂಗಾಗಿ ನಾವು ಹೇಳಿ ಯಾರಿಗೆ ಟೆನ್ಷನ್ ಕೊಡಬಾರ್ದಪ್ಪ ಅಂತೇಳಿ. ಆಮ್ಯಾಗ ಮ್ಯಾರೇಜ್ನಾಗ ನಮ್ಮ ಭಾಳಷ್ಟು ಸಬ್ಸ್ಕ್ರೈಬರ್ ಅದಾರೆ.
ಹೌದ್ರಿ. ಅಯ್ಯೋ, ನಾವು ಅಲ್ಲಿ ದವಾಖಾನೆಗೆ ಅದೀವಿ ಅಂತೇಳಿ ನಾನು ಬೆಳಗ್ಗೆ ವೀಡಿಯೋ ಬಿಟ್ಟು ಕೂಡ್ಲೆ ಎಷ್ಟು ಮಂದಿ ಕಾಲ್ ಮಾಡಿದ್ರಿ.
ಏನು ಹಾಂ
ಒಬ್ರಂತೂ, ಅಕ್ಕ ನೀವು ಎಲ್ಲಿದ್ದೀರಿ, ನೀವು ಊಟಕ್ಕೆ ಏನು ಮಾಡ್ಕೊಂಡಿರಿ, ನಾವು ಅಲ್ಲೇ ಊಟ ಕಟ್ಕೊಂಬರ್ತೀವಿ ದವಾಖಾನ್ಯಾಗ, ತಡಿ ಅಕ್ಕ ತಡಿ ಅಕ್ಕ ಅಂದ್ರೆ. ನಮ್ಮ ಆಗಲೇ ಟ್ರೀಟ್ಮೆಂಟ್ ಆಗಿ 3 ಗಂಟೆಗೆ ಟ್ರೈನ್ ಇತ್ತು ವಾಪಸ್ ಬರೋದು.
ಹ್ಞೂ
ನಾವೆಲ್ಲ ರೆಡಿ ಆಕತ್ತಿದ್ವಿ. ಅವಾಗ ಫೋನ್ ಹಚ್ಚಿದ್ರು ಅವರು, ಅಯ್ಯೋ ಬ್ಯಾಡ್ರಿಪ್ಪ, ನಾವು ಈಗಾಗಲೇ ಟ್ರೈನ್ ಐತಂತ್ರಿ 3 ಗಂಟೆಗೆ ನಾವು ಹೊಂಟೀವಿ, ನೀವೇನು ಬೇಜಾರು ಮಾಡ್ಕೊಬೇಡ್ರಿ, ನೆಕ್ಸ್ಟ್ ಟೈಮ್ ಮತ್ತೆ ದರ್ಗಾಕ್ಕೆ ಬರ್ತೀವಿ ರೀ, ಅವಾಗ ಬಂದಮೇಲೆ ಮತ್ತೆ ಭೇಟಿ ಆಗೋಣಂತೆ ಅಂತ ಹೇಳಿದ್ವಿ ನಾವು.
ರೊಕ್ಕದ ಪ್ರಾಬ್ಲಮ್ ಅಂತೂ ನಮಗೆ ಸಿಕ್ಕಾಪಟ್ಟೆ ಅಂದ್ರೆ ಸಿಕ್ಕಾಪಟ್ಟೆ ಐತೆ.
ಅವತ್ತೇನಾದ್ರೂ ಅವ್ರೇನೋ ಊರಾಗ ಇರ್ಲಿಲ್ಲಪ್ಪ ಅಂದ್ರೆ, ಯಾರು ಕೊಡ್ಲಿಲ್ಲಪ್ಪ ಅಂತಂದ್ರೆ ನಮಗೆ ಇನ್ನೂ ಭಾಳ ಅಂದ್ರೆ ಭಾಳ ತ್ರಾಸ ಆಗ್ತೈತ್ರಿಪ್ಪ.
ಭಾಳ ಇದು ನಮ್ಮ ತರಾಸ ನಮಗೆ ಗೊತ್ತು, ಅದಕ್ಕೆ ಹೇಳಂಗಿಲ್ಲ, ನಮ್ಮ ತರಾಸು ದೇವ್ರೇ ಅದೇ, ಯಾರಿಗೆ ಕೊಡಬ್ಯಾಡ್ದು, ತೋರಿಸ್ಬ್ಯಾಡ್ದು ಏನು.
ಹ್ಞೂ. ಹ್ಞೂ. ಯಾರಿಗೂ ಕೊಡಬಾರ್ದು ಅಂತಂದೇಳಿ. ಹ್ಞೂ. ಈಗ ಕಾಮನ್ ಈಗ ಎಲ್ಲರೂ ಅವ್ರು ನೋಡಿದ್ರೆ ಅವ್ರಿಗೆ ಏನು ಅನಿಸ್ತೈತಿ, ಕಾಮನ್ ಅನಿಸ್ತೈತೆ ರೀ. ಏ ಇದೇನು ಬಿಡು ಮೂಲವ್ಯಾಧಿ ಎಲ್ಲರಿಗೂ ಇರ್ತೈತಿ, ಇದೇನು ಜಲ್ದಿ ಇದಾಕತ್ತೆ ಅಂತೇಳಿ.
ಹಾಂ
ಆದ್ರೆ ನಾವು ಫಸ್ಟ್ ಟೈಮ್ ನೋಡಿರ್ತೀವಲ್ಲ, ಅದು ಇಷ್ಟು ತ್ರಾಸು ನಿಮಗಾಗಿದ್ದು ನೋಡಿದ್ವಲ್ಲ ನಾವು.
ಆದ್ರೆ ಇಲ್ಲ, ನಂದು ನನ್ನ ತರಾಸು ನನಗೆ ಗೊತ್ತು ಬಿಡ, ನನ್ನ ತರಾಸು ನನಗೆ ಗೊತ್ತೆ.
ಹಂಗಾಗಿ ನಾವು ಗಾಬರಿ ಆಗ್ಬಿಟ್ಟಿವ್ರಿಪ್ಪ, ಇದು ಏನಪ್ಪ ಹೆಂಗೆ.
ಹಾಂ, ನನ್ನ ತರಾಸು ನನಗೆ ಗೊತ್ತೆ.
ಹ್ಞೂ.
ಅದೇ ಯಾರಿಗೆ ಅನುಭವ ಆಕತ್ತಲ್ಲ ಅವರೇ ಗೊತ್ತದ.
ಅವ್ರಿಗೂ ಗೊತ್ತಿರ್ತೈತೆ ರೀ ಅದು. ಎಷ್ಟು ತ್ರಾಸು ಆಗೈತೆ ಅಂತೇಳಿ.
ಹಾಂ
ಹಾಗಾಗಿ ದೇವರು ನಮ್ಮ ಮ್ಯಾಲೆ ಅದಾನ, ಚಲೋ ಆತ್ರಿಪ್ಪ ಎಲ್ಲ ಸ್ವಲ್ಪ.
ಚಲೋ ಆತು, ಎಲ್ಲ ಟ್ರೀಟ್ಮೆಂಟು ಆತು.
ಹಾಂ, ಸ್ವಲ್ಪರಾಗ ಎಲ್ಲ ಮುಗೀತು ರೀ.
ಆಮ್ಯಾಗ ಬರಬೇಕಾದ್ರೆ ಮಾತ್ರ ಸ್ವಲ್ಪ ತ್ರಾಸ ಆತು. ಯಾಕಂತ ಹೇಳಿದರೆ ನಾವು ರಿಸರ್ವೇಷನ್ ಮಾಡಿಲ್ಲ, ಏನು ಮಾಡಿಲ್ಲ, ಸಡನ್ಲಿ ಹಂಗೆ ಹತ್ತೇವೆ ನಾವು.
ಹ್ಞೂ. ಹ್ಞೂ, ಟ್ರೈನ್ ಒಳಗೆ ರೀ.
ತ್ರಾಸ ಆತಪ್ಪ ಅಂದ ಕೂಡ್ಲಿಕ್ಕೆ ಏನು ಮಾಡೇವು ನಾವು, ಸುಮ್ಕೆ ಹೋಗ್ಬಿಟ್ಟೆವು ನಾವು.
ಟ್ರೈನ್ ಐತೆ ಅನ್ನೋದ್ರಾಗ ಹಂಗೆ ಹೋಗ್ಬಿಟ್ಟಿವ್ರಿ ಸುಮ್ಮನೆ ನಾವು.
ಹೋಗಬೇಕಾದ್ರೆ ಏನಾಯ್ತು ನಮಗೆ, ಟ್ರೈನ್ ಫುಲ್ ಫ್ರೀ ಸಿಕ್ತೆ. ಫ್ರೀ ಅಂದ್ರೆ ಏನು, ಎಲ್ಲಿ ಮಂದಿ ಇದ್ದಿದ್ದಿಲ್ಲ, ಹೆಚ್ಚಿಗೆ ಇದ್ದಿದ್ದಿಲ್ಲ.
ಹ್ಞೂ. ಸೀಟ್ ಆರಾಮ್ ಸಿಕ್ತ್ರಿ ನಮಗೆಲ್ಲ.
ಬರಬೇಕಾದ್ರಷ್ಟೇ ಏನಾತಪ್ಪ ಅಂತ ಹೇಳಿದ್ರೆ ಸ್ವಲ್ಪ ಪ್ರಾಬ್ಲಮ್ ಆತು.
ಕುಂದ್ರಕ ಭಾಳ ಪ್ರಾಬ್ಲಮ್ ಆಗ್ಬಿಡ್ತ್ರಿಪ್ಪ.
ಪ್ರಾಬ್ಲಮ್ ಅಂದ್ರೇ ನಾನು ಕರೆ ಹೇಳ್ಬೇಕಂದ್ರೆ ನಾನು ಹೆಚ್ಚಿಗೆ ಕುಂತೇ ಇಲ್ಲ. ನಾನು ಒಂದೇ ಸೈಡ ಇಲ್ಲ ಇತ್ತಾಗ ಇತ್ತಾಗ ಸೈಡ್ ಕುಂದ್ರವ, ಇಲ್ಲ ಇತ್ತಾಗ ಸೈಡ್ ಕುಂದ್ರವ, ಇಲ್ಲಕ ಏನಂದ್ರವ.
ಹ್ಞೂ. ಇಲ್ಲ ಎದ್ದು ನಿಂದ್ರಾರಿ. ಅಷ್ಟು ತ್ರಾಸ ಆಕತ್ತಿ ಬಿಟ್ಟತ್ರಿ. ಅದೇನು ಮಿರಜ್ ಅಂದ್ರೆ ಇಲ್ಲೇ ಅಲ್ಲ ರೀ, 3 ಗಂಟೆಗೆ ಹತ್ತಿದ್ವಿಪ್ಪ ಅಂತ ಹೇಳಿದ್ರೆ 10 ಗಂಟೆಗೆ 10:30ಗೆ ಬಂದು ನಾವು ಇಲ್ಲೇ ಹುಬ್ಳಿ ಮುಟ್ತೀವಿ ರೀ. ಅಷ್ಟು ತಾಸು ನಾವು ಕುತ್ಕೊಂಡು ಹೋಗ್ಬೇಕು ರೀ ಟ್ರೈನ್ ಒಳಗೆ. ನಾವು ಆರಾಮಿದ್ದಾರೆ ಹೆಂಗಿದ್ರೆ ಕುಂದಿರ್ತೀವಿ ರೀ, ಇವರು ಹೋಗೋ ಮುಂದೆ ಆರಾಮ್ ಕುತ್ಕೊಂಡು ಹೋದ್ರಿ. ಆದ್ರೆ ಬರೋ ಮುಂದೆ ರೀ ಅದ್ರಂಥ ತಾಸು ತ್ರಾಸು ಪಟ್ಕೊಂಡದ್ದು ನೋಡಿದಂದ್ರೆ ನನಗಂತ್ರ ಭಾಳ ಅಂದ್ರೆ ಭಾಳ ಬೇಜಾರಾತ್ರಿಪ್ಪ ನನಗೆ.
ಕಡಿಮೆ ಕಡಿಮೆ ಅಂದರೂ ಅಲ್ಲಿ ಆ ಹಾಸ್ಪಿಟಲಿಗೆ 100 ಮಂದಿ ಬಂದಿದ್ರನೆ, 100 ಮಂದಿಗೂ 100 ಮಂದಿಯೊಳಗೆ ಅದ್ರಾಗ 80% ನನಗೇನಿತ್ತಲ್ಲ ಅದ ಪ್ರಾಬ್ಲಮ್, ಅದ ಪ್ರಾಬ್ಲಮ್.
ಹ್ಞೂ. ಹ್ಞೂ. ಅದ ಪ್ರಾಬ್ಲಮ್ ಐತ್ರಿ ಎಲ್ಲರ್ಗೂ. ಕೆಲವೊಬ್ರು ಹೇಳಕತ್ತಿದ್ರು, ಅದು ಇವತ್ತು ಕಮೆಂಟನ್ನು ನೋಡಿದ್ರೆ ನಾನು, ಅದು ಏನು ಪ್ರಾಬ್ಲಮ್ ಕ್ಲಿಯರಾಗಿ ಹೇಳ್ರಿ ಅಂಥೇಳಿ.
ಹ್ಞೂ.
ನಮ್ಮ ಮನೆಯವ್ರಿಗೆ ನೋಡ್ರಿಪ್ಪ ಮೂಲವ್ಯಾಧಿ ಅನ್ನೋ ಒಂದು ಇದ್ರ ಕಾಯಿಲೆ ರೀ. ಇದಕ್ಕನ್ನ ನಾವು ಅಲ್ಲಿ ಮಿರಜಿಗೆ ಹೋಗಿದ್ವಿ ರೀ. ಮಿರಜ್ ಒಳಗೆ ಪೂಜಾರಿ ದವಾಖಾನೆ ಅಂತಂದು ಐತ್ರಿ. ಯಾರಿಗಾದ್ರೂ ಪ್ರಾಬ್ಲಮ್ ಇತ್ತಪ್ಪ ಅಂತ ಹೇಳಿದ್ರೆ ಡಾಕ್ಟ್ರು ಭಾಳ ಚಲೋ ಅದಾರ ನೋಡಿರಿ, ಹೋಗಿ ಬರ್ರಿ ನೀವು.
ಆಮ್ಯಾಗ ಇಲ್ಲಿ ಹೆಂಗೈತ್ರಿಪ್ಪ ಅಂತ ಹೇಳಿದ್ರೆ ಭಾಳ ಮಂದಿ ಅನ್ಕೊಂಡಿರ್ತಾರೆ ಚಿಕನ್ ತಿಂದ್ರೆ ಆಕೈತೆ ಅಂತೇಳಿ.
ಹ್ಞೂ. ಹ್ಞೂ.
ಹೌದ್ರಿ, ಚಿಕನ್ ತಿಂದ್ರೆ ಆಕೈತಿ. ಆದರೆ ನಾನು 4 ದಿನಕ್ಕೊಮ್ಮೆ ಒಂದು ವಾರಕ್ಕೊಮ್ಮೆ ಚಿಕನ್ ತಿಂತಿದ್ದೆ.
ಹ್ಞೂ.
ಅದನ್ನು ಎಷ್ಟು ತಿಂತಿದ್ದೆ ರೀಪ್ಪ ಅಂದ್ರೆ 2 ಪೀಸ್ ರೀ.
ಎರಡು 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 ರೀ.
2 ಪೀಸ್ ಮ್ಯಾಗ ನಾನು ಒಟ್ಟು ತಿನ್ನಂಗಿಲ್ಲ, ತಿನ್ನಾಕ ನನಗೆ ಮನ್ಸೂ ಆಗೋದಿಲ್ಲ.
ಹ್ಞೂ. ಮನ್ಸಾಗದು. ಅದು ನಾವು ಚಿಕನ್ ಏನ್ರಿಪ್ಪ ಭಾಳ ಮಾಡ್ತಿದ್ದಿಲ್ಲ.
ಆದ್ರೆ
ಇತ್ತೀಚೆಗೆ ನಾವು ಏನು ರೆಸಿಪಿ ಮಾಡಕೊಂತೀವಿ ನೋಡಿರಿ, ಅವಾಗ ನಾವು ಸ್ವಲ್ಪ ಸ್ವಲ್ಪ ತರಿಸಿ ತರಿಸಿ ಮಾಡಾಕತ್ತಿದ್ವಿ ಅಷ್ಟೇ ರೀ. ಇಲ್ಲಿ ತನಕ ನಾವು ಭಾಳ ಚಿಕನ್ ಇದನ್ನು ಮಾಡ್ತಿದ್ದಿಲ್ಲ. ಮೀನು ಏನು ಮೀನು ತಿಂತಿದ್ವಿ ರೀ. ಈಗ ಅಲ್ಲಿ ಏನು ಹೇಳಿ ಕಳ್ಸ್ಯಾರಪ್ಪ ಅಂತ ಹೇಳಿದ್ರೆ, ಮೀನು ಬೇಡ, ತತ್ತಿ ಬೇಡ, ಚಿಕನ್ ಬೇಡ, ಹೀಟಿನ ಸ್ವಲ್ಪ ಕಡಿಮೆ ಮಾಡಿಬಿಡ್ರಿ, ನಿಮ್ಗೆ ಆದಷ್ಟು ಭಾಳ ಚಲೋ ಹೆಲ್ದಿ ಭಾಳ ಚಲೋ ಇರ್ತೈತಿ ಅಂದ್ರೆ.
ಕಡಿಮೆ ಅನ್ನೋಕೇನು ಇನ್ಯಾಗ ಮುಟ್ಟಾಕನ ಹೋಗಂಗಿಲ್ಲ.
ಹ್ಞೂ.
ಯಾಕಂತ ಹೇಳಿದ್ರೆ ನನ್ನ ತ್ರಾಸ ನನಗೆ ಬರುತ್ತೆ.
ಹ್ಞೂ.
ನಾವು ಚಲೋ ಇರ್ಬೇಕಪ್ಪ ಅಂತಂದ್ರೆ ಇದರಿಂದ ದೂರ ಇರ್ಬೇಕು.
ಹ್ಞೂ.
ದೂರ ಇದ್ರೆ ನಾವು ಎಲ್ಲ ಅಂದ್ಕೊಂಡಿದ್ದ ಕೆಲಸ ಮಾಡ್ಬೋದು. ಯಾಕಂತೇಳಿದ್ರೆ ನಾವಿನ್ನೂ ಸಾಕಷ್ಟು ವಿಡಿಯೋ ಮಾಡ್ಬೇಕು, ಕಾಮಿಡಿ ವಿಡಿಯೋ.
ಹ್ಞೂ ರೀ.
ಅದ್ರಾಗ ನೋಡ್ರಿ ಇವತ್ತು ಎಷ್ಟು ತ್ರಾಸಿದ್ರು ನಾವು ಒಂದು ಕಾಮಿಡಿ ವಿಡಿಯೋ ಮಾಡಿದ್ವಿ ಇವತ್ತು ನಾವು.
ಇವತ್ತು ಅಷ್ಟು ತ್ರಾಸಿದ್ರೆ ನಮ್ಗೆ ಎದ್ದು ನಿಂದ್ರಕ್ಕೆ ಬರವಲ್ತು ರೀ, ಕುಂದ್ರಕ್ಕೆ ಬರವಲ್ತು. ಅಂಥದ್ರೊಳಗೆ ಅದು ಬಿಡಬಾರ್ದಲ್ಲ ಅಂತಂದು ಹೇಳಿ ಇವತ್ತು ಅದ್ರಾಗ.
ಇಲ್ಲ, ತ್ರಾಸು ಇನ್ನೂ ಬೇಕಾದ ತ್ರಾಸಾಗಲಿ ನಾವು ಬಿಡೋಂಗಿಲ್ಲ.
ಹ್ಞೂ.
ಯಾಕಂತ ಹೇಳಿದ್ರೆ ನಾವು ಏನರ ಒಂದು ಸಾಧಿಸ್ಬೇಕಂತೇಳಿ ನಾವು ಬಂದಿದ್ದೀವಿ ಯೂಟ್ಯೂಬಿಗೆ.
ಹೌದು ರೀ.
ಅದು ಸಾಧಿಸೋ ಮಟ್ಟ ನಾವು ಚಂದಾಗಿ ಮಕ್ಕೊಳಂಗಿಲ್ಲ.
ಯಾಕೆ ಆ ಕಷ್ಟ ನಮಗೆ ಹಂಗೆ ಮಾಡ್ಸಕ್ಕೆ ಹಚ್ಚಿ ಬಿಡ್ತೈತ್ರಿ. ಆ ಕಷ್ಟ ಏನೋ ನೆನೆಸ್ಕೊಂಡಿವಪ್ಪ ಅಂದ್ರೆ ನಮ್ಗೆ ಯಾವ ನೋವು ನಮಗೆ ಕಂಡು ಬರಂಗಿಲ್ಲ ರೀ. ಅಷ್ಟು ನಮ್ಗೆ ಕಷ್ಟ ಐತ್ರಿಪ್ಪ. ಹಾಗಾಗಿ ನಾವು ಎಲ್ಲನೂ ಪ್ರಯತ್ನ ಪಡ್ತೀವಿ. ನಮ್ಗೆ ಹಿಂಗೆ ಆಕತ್ತಲ್ಲಪ್ಪ ಅನ್ನೋದು ಒಂದು ನಮಗೆ ಬೇಜಾರು.
ಅಲ್ಲ, ಏನಾಗೋದಿಲ್ಲ, ಎಲ್ಲ ಎಲ್ಲ
ಏನಾದ್ರು ಮಾಡ್ಕೊಂಡು ತಿಂತೀವಲ್ಲಪ್ಪ ನಾವು, ಏನಾರು ಬಂದ ಬಿಡ್ತಾವಲ್ಲ ನಡಕ ನಮಗೆ, ಹಿಂಗೆ ಯಾಕೆ ಆಕತ್ತೆ ಅನ್ನೋದು ಒಂದು ನಮಗೆ ಬೇಜಾರಿಪ್ಪ. ಅದು ಬಿಟ್ಟು ಮತ್ತೇನಿಲ್ಲ.
ದೇವ್ರ ಸಮಾನ ಎಲ್ಲ ಕಷ್ಟ ಕೊಡ್ತಾನೆ, ಏನು ಎಲ್ಲ ಇದು ಮಾಡ್ತಾನೆ,
ಆ ಕಷ್ಟ ಹೆಂಗೆ ಕೊಡ್ತಾನೆ ಅದನ್ನು ಸಂಭಾಳ್ಸುವಂಥದ್ದು, ಅದನ್ನು ಇದನ್ನು ಮಾಡ್ಕೊಳ್ಳುವಂಥ ಶಕ್ತಿನೂ ಕೊಡಲಿ ದೇವರು ಅಂತೀವಿ ನೋಡಿರಿ ನಾವು.
ಶಕ್ತಿನೂ ಕೊಟ್ಟಾನ, ಶಕ್ತಿನೂ ಕೊಟ್ಟಾನ ನಮಗೆ.
ಹ್ಞೂ.
ಹೇಳಿ ನಿನಗೆ ನಾನು ಶಕ್ತಿನೂ ಕೊಟ್ಟಾನೆ.
ಹ್ಞೂ.
ನಮ್ಮ ಕಡೆ ಬಾಡಿಗೆ ತುಂಬಾಕ ರೊಕ್ಕ ಇದ್ದಿದ್ದಿಲ್ಲ, ಅಂಥ ಟೈಮ್ದಾಗ ನಾವು ಹೋಗ್ಬೇಕಾದ ಪರಿಸ್ಥಿತಿ ಬಂತೆ.
ಹ್ಞೂ. ಹ್ಞೂ.
ಈಗ ದೇವ್ರು ನಮ್ಮ ಮ್ಯಾಗ ಅದಾನ ಅನ್ನೋಕೆ ಇದಾಕ ಕಾರಣ ಏನ, ನಮ್ಮವಾರಿಗೆ ನಾವು ಒಂದೇ ಮಾತು ಹೇಳಿದ ಬಿಟ್ಲಿಕ್ಕನೆ ನಮ್ಮವಾರು ಏನು ಮಾಡಿದ್ರೆ 25,000 ರೂಪಾಯಿ ಕೊಡ್ಸಿದಾರೆ ಅವರು.
ಹೌದು ಹೌದ್ರಿಪ್ಪ, ಅದಾನ ಬಿಡ್ರಿ ದೇವ್ರು. ಹ್ಞೂ. ಇಸ್ ಕೊಡ್ಸಿದ್ದಾರೆ.
ಅದ್ರಾಗ ಖರ್ಚು ಎಷ್ಟು ಆತ್ರಿಪ್ಪ ಅಂತ ಹೇಳಿದ್ರೆ 15ಲಿಂತ್ರ 16,000 ರೂಪಾಯಿ ಖರ್ಚಾಗೈತೆ ರೀ ನಮ್ದು.
ನಾವು ಹೋಗೋ ಬರೋದು ಮತ್ತು ದವಾಖಾನೆ ಖರ್ಚು ಅದೆಲ್ಲ ಕೂಡಿಸಿ 15ರಿಂದ 16 ಸಾವಿರ ರೂಪಾಯಿ ಖರ್ಚು ಆತು ರೀ.
ಹ್ಞೂ.
ಈಗ ಮತ್ತು ಈಗ ಉಳ್ಕಿದ್ದು ರೊಕ್ಕನೂ ಮತ್ತು ಅದಕ್ಕೆ ಸ್ವಲ್ಪ ಜಮಾ ಮಾಡಿ ಈಗ ಒಂದು ಸ್ವಲ್ಪ ಕೊಟ್ರಾತು ರೀ ಈ ತಿಂಗಳು, ಮತ್ತು ಮುಂದಿನ ತಿಂಗಳು ಸ್ವಲ್ಪ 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 ಕೊಟ್ಕೊತ ಹೋದ್ರಾತು ಅವ್ರಿಗೆ ಅಂಥೇಳಿ ಇದನ್ನು ಮಾಡಿದ್ವಿ ನೋಡಿರಿ ನಾವು. ಅಂದ್ರೆ ಮತ್ತು ಈಗ ಸ್ವಲ್ಪ ಈಗ ಸ್ವಲ್ಪ ಆರಾಮಾಗೋ ಮಟ್ಟ ಅದನ್ನು ಇದು ತರ್ಸೋದು ಇರ್ತೈತಲ್ಲ ರೀ. ಹಾಗಾಗಿ ಈಗ ಅರ್ಧ ಕೊಡ್ತೀವಿ ರೀ, ಮುಂದಿನ ತಿಂಗ್ಳು ಅರ್ಧ ಕೊಡ್ತೀವಿ ರೀ.
ಆಮ್ಯಾಗ ನಾ ಇಲ್ಲಿ ಒಂದು ಮಾತು ಭಾಳ ಹೆಮ್ಮೆಲಿಂತ ಹೇಳಕ್ಕೆ ಇಷ್ಟಪಡ್ತೇನೆ ರೀ ನಾನು. ನನಗೆ ನಮ್ಮ ತಂದೆ ತಾಯಿಯ ಆಶೀರ್ವಾದ, ಸುಮನ್ ಅಂತ ಹೆಂಡತಿ ನನ್ನ ಜೋಡಿ ಇರೋ ಮಟ್ಟ ನನಗೆ ಬೇಕಾದಂಥ ಇದು ಬರಲಿ, ಬೇಕಾದಂಥ ಕಷ್ಟ ಬರಲಿ, ಆ ಕಷ್ಟ ಎದುರಿಸಿ ನಿಲ್ತೇನೆ ನಾನು.
ಹ್ಞೂ.
ಯಾಕಂತ ಹೇಳಿದ್ರೆ ನಮ್ಮ ತಂದೆ ತಾಯಿ ಆಶೀರ್ವಾದ. ಸುಮನ್ ಹೆಂಗ್ರಿಪ್ಪ ಅಂತ ಹೇಳಿದ್ರೆ ನನಗೆ ಹೆಂಡತಿ ಅಲ್ರಿ ಈಕಿ, ನನ್ನ ಬೆಸ್ಟ್ ದೋಸ್ತ್ ಈಕಿ. ನಾವು ಏನೋ ಕಷ್ಟ ಇರಲಿ, ಏನೋ ಸುಖ ಇರಲಿ, ಎಲ್ಲ ಈಕಿ ಮುಂದೆ ಹೇಳ್ಕೊತೇನೆ ನಾನು. ಆಮ್ಯಾಗ ಈಕಿ ಹೆಂಗ್ರಿಪ್ಪ ಅಂತ ಹೇಳಿದ್ರೆ, ನಾನು ಒಂದು ಚಾನಲ್ ಬೇಡ, ಎರಡು ಚಾನಲ್ ಮಾಡೋಣ, ಎರಡು ಬೇಡ ಮೂರು ಮಾಡೋಣ ಅಂದಾಗ ಗೊತ್ತಲ್ರಿ, ಎಲ್ಲ ಚಾನಲ್ಗೂ ನಾವು ಕಷ್ಟಪಟ್ಟೀವಿ. ಆಮ್ಯಾಗ ಸುಮನದ ಬಗ್ಗೆ ಹೇಳ್ಬೇಕಂತ ಹೇಳಿದ್ರೆ ನನಗೆ ಹೆಮ್ಮೆ ಆಕೈತ್ರಿ ಒಂದು ಮಾತು. ಈಕಿ ಯಾವಾಗ್ಲೂ ಏ ಇಷ್ಟು ಬೇಡ, ಏನು ಮಾಡೋದು ಬೇಡ, ಕಷ್ಟ ಆಕೈತಿ ಅಂತ ಯಾವಾಗಲೂ ಅಂದಿಲ್ಲ ರೀ ಆಕಿ. ಇಂಥ ಹೆಂಡತಿ ನಮ್ಮ ಜೋಡಿ ಇದ್ರಿಪ್ಪ ಅಂತ ಹೇಳಿದ್ರೆ ಬೇಕಾದನ್ನು ಸಾಧಿಸಿ ತೋರಿಸ್ಬೋದು. ಬೇಕಾದಂಥ ಕಷ್ಟ ಬರಲಿ, ಆ ಕಷ್ಟ ಏನು ನಮ್ದು.
ನಾವು ಎದಕ್ಕೆ, ನಾನು ಎದಕ್ಕೆ ಹ್ಞೂ ಅಂತೀನಿ ರೀ, ನೀವು ಎಲ್ಲ ನಮಗೆ ನನಗೆ ಸಪೋರ್ಟ್ ಮಾಡ್ತೀರಲ್ಲ, ಅದ್ರ ಸಂಬಂಧ ನಾವೂ ಹ್ಞೂ ಅನ್ನೋದು. ನೀವು ಆದ್ರೆ ಎದಕ್ಕೆ ರೀ ಮಕ್ಳ ಸಂಬಂಧನ ಪೇಚಾಡೋದು ರೀ, ನಾನಾದ್ರೆ ಮಕ್ಳ ಸಂಬಂಧ ರೀ. ಹೆಂಗಾರ ಮಾಡಿ ನಮ್ಮ ಹೆಣ್ಣು ಮಕ್ಳು ಅದಾವು, ಮುಂದೆ ಏನಾದ್ರು ಮಾಡ್ಬೇಕು ಅವಕ್ಕೆ ಅಂತಂದು ಹೇಳಿ ನಮ್ಗೆ ಅದು ಒಂದು ಆಸೆ ರೀ ಮತ್ತೇನಿಲ್ಲ ರೀ. ಈಗ ನಾವಿಬ್ಬರು ಕಷ್ಟಪಟ್ಟರು ಮಕ್ಳ ಸಂಬಂಧ ಹೌದಿಲ್ಲ ರೀ. ಈಗ ಅವ್ರು ಹೇಳೋದಕ್ಕೂ ಚಲೋ ಅದ ರೀ, ನಾ ಹೇಳೋದು ಅವ್ರಿಗೆ ಹೇಳೋದನ್ನು ಚಲೋ ರೀ. ಹಾಗಾಗಿ ಇಬ್ಬರು ಅಡ್ಜಸ್ಟ್ ಮಾಡ್ಕೊಂಡು ಹೆಂಗೋ ಹೊಂಟಿದ್ವಿ ರೀ ನಾವು. ಏನಾರು ಯಾಕಾಗಲಿ ಬಿಡು, ನಾವಾರ ಏನು ಮಾಡೋದೈತಿ, ಕುತ್ಕೊಂಡು ಮನ್ಯಾಗ ಮಾಡಿದ್ರಾತು ಅಂಥೇಳಿ ಹಂಗೆ ಮಾಡ್ಕೊಂಡು ಹೊಂಟಿದ್ವಿ. ಆದ್ರೆ ನಡಕ್ಕೆ ಹಿಂಗೊಂದು ಆಗ್ಬಿಡ್ತಲ್ಲ ರೀ ನಮ್ಮ ಮನೆಯವ್ರಿಗೆ. ನನಗೆ ಅದು ಒಂದು ಈಗ ಒಂದು ವಾರ್ಲಿಂತ್ರ ಅಂದರೂ ಸಿಕ್ಕಾಪಟ್ಟೆ ಚಿಂತೆ ಆಗ್ಬಿಡ್ತು ನನಗೆ, ಹೆಂಗಪ್ಪ ಹೆಂಗಪ್ಪ ದೇವರೇ ಅಂತಂದು ಹೇಳಿ. ಆದ್ರೆ ದೇವ್ರು ನನ್ನ ಮೊರೆ ಕೇಳಿದೆ ರೀ. ಎಲ್ಲಿ ಅಲ್ಲಿ 42,000 ಅಂದ್ರಿ, ಅದನ್ನೆಲ್ಲ ಬರೀ ದವಾಖಾನೆ ಖರ್ಚು 42,000 ಅಂದ್ರಲ್ಲಿ ಇದ್ರಾಗ ರೀ, ಧಾರವಾಡದಾಗ ರೀ.
ಇಲ್ಲ, ಇದು ಇಲ್ಲಿ ಶನಿಪುನು ಇತ್ತು.
ಆಮೇಲೆ ಹೊಳ್ಳಿ ಮನೆಗೆ ಮುಟ್ಟಬೇಕಪ್ಪ ಅಂತಂದ್ರೆ ಎಲ್ಲ ಖರ್ಚು ಕೂಡಿಂದಂದ್ರೆ 60-62 ಸಾವಿರ ರೂಪಾಯಿ ಆಕತ್ತಂದ್ರೆ. ಯಾಕಂದ್ರೆ ಮೊನ್ನೆ ಮೊನ್ನೆ ಇನ್ನೊಂದು ನಾವು ಹಡಗ್ಲಿಗೆ ಹೋಗಿದ್ವಲ್ಲ ರೀ, ಹಡಗ್ಲಿಗೆ ಹೋದಾಗ ನಮ್ಮ ಮನೆ ಎದುರಿಗೆ ನಮ್ಮ ರಿಲೇಷನ್ ಆಗ್ಬೇಕು ರೀ, ಅವ್ರು ಮಾಡಿಸ್ಕೊಂಬಂದಿದ್ರು ಅದ ದವಾಖಾನೆ ಒಳಗನ. ಅಂದ್ರೆ ನಮ್ಮ ಮನೆಯವ್ರಿಗೆ ಏನು ಪ್ರಾಬ್ಲಮ್ ಇತ್ತು ಅದ ಪ್ರಾಬ್ಲಮ್ ಅವ್ರಿಗೆ ಇತ್ತು ರೀ. ಇಲ್ಲ 42,000 ರೂಪಾಯಿ ಅಂದ್ರೆ ಅವರು ದವಾಖಾನಿದು ಎಲ್ಲ ಖರ್ಚು 42,000.
ಅದು ಆಪರೇಷನ್ ಖರ್ಚು ಬರೀ, ಅದು ಆಪರೇಷನ್ ಚಾರ್ಜ್ ಆತು.
ಆಮೇಲೆ ನಾವು ಊರಿಗೆ ಬಂದು ಮುಟ್ಟ ಮಟ್ಟ ಅಂದ್ರೆ ನೋಡಮ್ಮ ನಮ್ದು ಟೋಟಲ್ ಎಷ್ಟು ಆತು ಅಂದ್ರೆ 62,000 ರೂಪಾಯಿ ಆತಂತ್ರಿ ಅವರಿಗೆ. ಅದನ್ನ ನೆನೆಸ್ಕೊಂಡು ನನಗಂತೂ ಒಂದು ಹತ್ತಿ ಭೂಮಿಗೆ ಇಳ್ದಂಗೆ ಆಗ್ಬಿಟ್ಟೆ. ನಾ ಹೆಂಗೆ ಮಾಡ್ಬೇಕಪ್ಪ ದೇವ್ರೇ, ನಮ್ಗೆ ಯಾಕೆ ಇಂಥ ಕಷ್ಟ ಕೊಟ್ಟು ಬಡವ್ರಿಗೆ, ಬಡವ್ರಿಗೆ ಕೊಡಬೇಡಪ್ಪ ಇಂಥ ಕಷ್ಟನ, ಯಾರಿಗೂ ಕೊಡಬೇಡಪ್ಪ ಅಂತಂದು ಹೇಳಿ ನಾನು ಅಷ್ಟು ಮನಸ್ಸೊಳಗೆ ಅಷ್ಟು ನುಂಗ್ಕೊಂತಿದ್ದೆ ನೋಡಿರಿ ನಾನು. ಮತ್ತು ನನ್ನ ಗಂಡ ಈಗ ನನ್ನ ಗಂಡಗೆ ನಾ ಧೈರ್ಯ ಹೇಳ್ಬೇಕು ರೀ, ನನಗೆ ಅವ್ರು ಧೈರ್ಯ ಹೇಳ್ಬೇಕು ರೀ.
ಆಮ್ಯಾಗ ಸುಮ್ಮನೆ
ಈಗ ನಾನು ಅವ್ರ ಮುಂದೆ ಕುದ್ಬಿಟ್ಟಪ್ಪ ಅಂದ್ರೆ ಅವ್ರಿಗೆ ಧೈರ್ಯ ಹೇಳ್ಯಾರ, ಈಗ ನಾನು ಧೈರ್ಯ ಹೇಳಿದ್ರೆ ಅವ್ರು ಸ್ವಲ್ಪ ಇದು ಮಾಡ್ಕೊಂತಿದ್ರು ರೀ.
ಅಲ್ಲ, ನಾವು ಅಲ್ಲಿ ಹೋಗ್ಯಾವ ಅದು ಟ್ರೀಟ್ಮೆಂಟ್ ಮಾಡಕ್ಕೆ ಮಾಡ್ಸಕ್ಕೆ ಹೇಳಿ ನಮ್ಗಿಂತ ಮುಂಚೆನೇ ಒಂದು ಭಾಳ ಮಂದಿ ನಂಬರ್ ಇತ್ತು ಅಲ್ಲಿ.
ಹ್ಞೂ. ಹ್ಞೂ. ಹಾಂ, 9 ಮಂದಿದು ಇತ್ತು ರೀ. ನಮ್ದು 10ನೇ ಪಾಳಿ ಇತ್ತು ರೀ.
9, ನಮ್ದು 10ನೇ ಪಾಳಿ. ಎಷ್ಟು ಗಂಟೆಗೆ ಹೋಗಿ ನಾವು?
ಹ್ಞೂ.
6 ಗಂಟೆಗೆ ಬೆಳಿಗ್ಗೆ ಹೋಗಿವಪ್ಪ ಅಂದ್ರೆ 10ನೇ ಪಾಳಿ ನಮ್ದು.
6 ಗಂಟೆಗೆ ಹೋಗ್ಯೆವು. ಹ್ಞೂ.
ಅವ್ರು ಟ್ರೀಟ್ಮೆಂಟ್ ಮಾಡತ್ತಾರ.
ಹ್ಞೂ.
ಟ್ರೀಟ್ಮೆಂಟ್ ಮಾಡಿ ಅವ್ರಿಗೆ ಬಗಲಾಗ ಕೈ ಹಾಕ್ಕೊಂಡು ಇಬ್ಬಿಬ್ಬರು ಬರೋದ್ರೊಳಗೆ ನನಗೆ ನನಗೆ ಹೆದರಿ ಬಿಟ್ಟಿದ್ದೆ ನಾನು.
ನಮ್ಮ ಮನೆಯವ್ರಿಗೆ ಹೆದರಿ ವಾಪಸ್ ಬರಾಕತ್ಬಿಟ್ಟಾರ್ರಿ.
ಹೆದರಿ ಐತಲ್ಲ ನಾನು.
ಹ್ಞೂ.
ನಾ ಹೇಳ್ದೆ ಮುನ್ನಾಗ, ಮುನ್ನ ಬ್ಯಾಡಪ್ಪ, ನಾ ಬ್ಯಾಡಪ್ಪ ಹೋಗೋಣ ಅಂತ ನಾ ಹೇಳತ್ತೀನಿ.
ಹ್ಞೂ. ಎಲ್ಲ ರೊಕ್ಕ ತುಂಬಿವ್ರಿ ಅಲ್ಲಿ ಡಾಕ್ಟ್ರ್ ಕಡೆ ರೊಕ್ಕ ತುಂಬಿಸ್ಕೊಂಡಾರ್ರಿ. ತುಂಬಿಸ್ಕೊಂಡ್ಮೇಲೆ ನಾವು ಒಲ್ಲೆ ಒಲ್ಲೆ ಮಾಡಿಸ್ಕೊಳಕಂತೇಳಿ ಬರಕತ್ಯಾರಿ.
ಯಾಕಂತ ಹೇಳಿದ್ರೆ
ಆದ್ರೆ ಅವರು ನಿಮ್ಗೇನು ಧೈರ್ಯ ಕೊಟ್ರಲ್ರಿ ಒಳಗೆ ಒಬ್ಬ ಅಣ್ಣ ರೀ, ಅವ್ರಿಗಂತ್ರ thanks ಹೇಳಕ್ಕೆ ಇಷ್ಟಪಡ್ತೀವಿ ನೋಡ್ರಿಪ್ಪ.
ಹೌದು.
ಅವ್ರು ಎಷ್ಟು ಚಲೋ ನಮ್ಮ ಮನೆಯವ್ರಿಗೆ ಹೇಳಿ ಕರ್ಕೊಂಡು ಹೋದ್ರಪ್ಪ ಅಂತ ಹೇಳಿದ್ರೆ, ನಿಮ್ಗೆ ಏನಾಗೋದಿಲ್ಲ, ನಿಮ್ಮ ಜೊತೆ ನಾವು ಇರ್ತೀವಿ, ನೀವು ಯಾವ ಊರಾರು ಹೇಳ್ರಿ, ನಿಮ್ಗೆ ಊರ ಮಟನೂ ಬಂದು ನಾ ಬಿಡ್ತೀನಿ. ಇದು ಒಂದು ಸಲ ನೋವು ಆಕತಿ, ನೀವು ಹಗಲೆಲ್ಲ ನೀವು ನೋಡಿರಿ ದಿನಾನು ನೋವು ಪಡೋ ಬದ್ಲು ಇದನ್ನ ಒಂದು ಸಲ ನೋವು ಅನ್ಭವ್ಸ್ರಿ, ನೀವು ಆರಾಮಾಗಿ ಬಿಡ್ತೀರಿ ಪೂರ, ಬರ್ರಿ ನಾ ಇರ್ತೀನಿ ನಿಮ್ಮ ಜೋಡಿ ಅಂತೇಳಿ ನನ್ನ ಗಂಡ ಧೈರ್ಯ ಹೇಳಿ ಒಳಗೆ ಕರ್ಕೊಂಡು ಹೋಗಿ ಮಾಡಿಸಿದ್ರಿಪ್ಪ.
ಭಾಳ ಇದೆ ಬೇಡ.
ಅಣ್ಣಗಂತ್ರ ನಾನು thanks ಹೇಳಕ್ಕೆ ಇಷ್ಟಪಡ್ತೀನಿ ರೀ. ಮತ್ತು ಇನ್ನೊಂದು ಏನಪ್ಪ ಅಂತಂದು ಹೇಳಿದ್ರೆ, ನಮ್ಮ ಮುನ್ನ ರೀ, ನಮ್ಮ ಬಾಬಾರು ನಮ್ಮ ಜೋಡಿ ಬಂದಿದ್ರಿ.
ಆಮ್ಯಾಗ
ನಮ್ಮ ಮುನ್ನ ಅಂತ್ರ ಎಷ್ಟೊತ್ನಾಗಾರ ಕರೀರಿ ನೀವು, ಅವ್ರ ಮಾಮಗೆ ಏನಾರು ತ್ರಾಸು ಆಯ್ತಪ್ಪ ಅಂತಂದು ಹೇಳಿದ್ರೆ ಹ್ಞೂ ಮಾಮು ನಾ ಬರ್ತೀನಿ ಅಂತೇಳಿ ಸಣ್ಣ ಹುಡ್ಗನ ಗತೆ ರೀ.
ಹ್ಞೂ
ಅವ ಮುನ್ನ ಏನಾರು ಬರಲಿಲ್ಲ ಅಂದ್ರೆ ನಮಗೆ ಭಾಳ ತ್ರಾಸು ಆಗ್ತೈತ್ರಿಪ್ಪ. ಅವ ಹಿಂಗೆ ಸಣ್ಣ ಹುಡ್ಗನ ಗತೆ ಮುನ್ನ ಅದನ್ನ ತಗೊಂಬಾರಪ್ಪ, ಮುನ್ನ ಇದನ್ನು ತಗೊಂಬಾರ, ಹ್ಞೂ ಮಮ್ಮ ಹ್ಞೂ ಮಮ್ಮ ನೀ ಅಡ್ಡಾಡ್ಬೇಡ ಮಮ್ಮ ಅಂತಂದು ಹೇಳಿ ಪಾಪ ಹಿಂಗೆ ಓಡಾಡ್ತ್ರಿಪ್ಪ ಹುಡುಗ.
ಪಾಪ ಹೌದು ಹೌದು.
ನಮಗಂತ್ರ ಭಾಳ ಅಂದ್ರೆ ಭಾಳ ಇದಾತು ನೋಡಿರಿ. ನಮ್ಮ ಮನ್ಯಾಗ ಎಲ್ಲರೂ ಹಂಗೆ ನೋಡಿರಿ, ಏನಾರು ಯಾರಿಗಾರು ಪ್ರಾಬ್ಲಮ್ ಆತಪ್ಪ ಅಂತಂದು ಹೇಳಿದ್ರೆ ಅವ್ರು ಅಷ್ಟು ಇದನ್ನ ಯಾರು ಇದನ್ನು ಮಾಡಂಗಿಲ್ಲ, ಅಷ್ಟು ಚಲೋ ಇದನ್ನು ಮಾಡ್ತಾರೆ ರೀ. ನಮ್ಮ ಮುನ್ನ ನಮ್ಮ ಬಾಬಾ ನಮ್ಮ ಜೋಡಿ ಬಂದರೆ ನಮ್ಗೆ ಅದೊಂದು ದೊಡ್ಡ ಧೈರ್ಯ ಆತ್ರಿಪ್ಪ.
ಅಂದ್ರೆ ಇಲ್ಲೊಂದು ಏನು ಮಾತು ಹೇಳಕ್ಕೆ ಇಷ್ಟಪಡ್ತೇನೆ ಅಂತ ಹೇಳಿದ್ರೆ, ನಾನು ಕಷ್ಟ ಅನ್ನೋದು ಮನುಷ್ಯಾಗ ಬಂದೇ ಬರ್ತಾವೆ.
ಹ್ಞೂ.
ಕಷ್ಟಕ್ಕೆ ಹೆದರಿ ಯಾವಾಗಲೂ ಹಿಂದೆ ಸರಿಬಾರ್ದು. ನಾವು ಯಾವಾಗಲೂ ಹಿಂದೆ ಸರಿದಿಲ್ಲ, ಸರಿಯಂಗೂ ಇಲ್ಲ.
ಬರೋದು ಬರಲಿಪ್ಪ ದೇವರೇ ನಿನ್ನ ದಯೆ ಇರಲಿ ಅಂತೀವಿ ನೋಡ್ರಿ ನಾವು.
ನಾವು ಬೇಕಾದ್ದು ಬರಲಿ, ಅದು ಅದು ಬೇಕಾದಂಥ ಕಷ್ಟ ಬರಲಿ, ಬೇಕಾದಿದ್ದು ಬರಲಿ, ಹಿಂದೆ ಸರಿಯಂಗಿಲ್ಲ ನಾವು.
ಹ್ಞೂ.
ಹ್ಞೂ. ಆಮ್ಯಾಗ ಈಗ ನಮ್ದು ಒಂದು ಪ್ರಾಬ್ಲಮ್, ದೊಡ್ಡ ಪ್ರಾಬ್ಲಮ್ ಏನೈತೆ ಗೊತ್ತ ನಮಗೆ ಇಲ್ಲಿ?
ನೋಡ್ರಪ್ಪ ಇಷ್ಟೆಲ್ಲ ಆತ್ರಿ. ಹ್ಞೂ.
ರೊಕ್ಕದ ಒಂದು ದೊಡ್ಡ ಪ್ರಾಬ್ಲಮ್ ಇತ್ತು ನಮಗೆ.
ಹೌದು ರೀ.
ಏನು ತರಾಸಂತೂ ಸಿಕ್ಕಾಪಟ್ಟೆ ಐತೆ. ತರಾಸು ಅಂದ್ರೇನೆ ಯಾರು ಫ್ರೀ ಮಾಡಂಗಿಲ್ಲ, ಹಂಗೆ ಮಾಡಂಗಿಲ್ಲ. ಯಾಕಂತ ಹೇಳಿದ್ರೆ
ಹ್ಞೂ. ಅದ್ರಾಗ ಬೇರೆ ಅದು ಗೌರ್ಮೆಂಟ್ ದವಾಖಾನೆ ಅಲ್ರಿ, ಪ್ರೈವೇಟ್ ದವಾಖಾನಿನ ರೀ ಅದು.
ಇದು ಪ್ರೈವೇಟ್ ದವಾಖಾನೆ ಅದು.
ಅವ್ರು ಮತ್ತೆ ಎಷ್ಟು ಹೇಳ್ತಾರೆ ಅಷ್ಟು ತುಂಬ ಮಾಡ್ಸಬೇಕಾಗಿತ್ತು ರೀ.
ನಾವು ನಾವು ಅಂದ್ಕೊಂಡಿದ್ದ ಟೈಮ್ ನಮಗೆ ರೊಕ್ಕ ಸಿಕ್ಕ ನಾವು ಅಲ್ಲಿ ಹೋಗಿ ಟ್ರೀಟ್ಮೆಂಟ್ ಆದ್ಮ್ಯಾಗ ನಾವು ಬಂದೇವಲ್ಲ.
ಹ್ಞೂ.
ಈಗ ಈಗ ನೋಡಿ ಎಷ್ಟು ನನಗೆ ನೋವು ಕಡಿಮೆ ಐತಿ ಈಗ.
ಹ್ಞೂ. ಕಡಿಮೆ ಆಗೈತ್ರಿಪ್ಪ.
ಹ್ಞೂ.
ನನ್ನ ಗಂಡ ಹೆದರಿ ಊಟನ ಬಿಟ್ಬಿಟ್ಟಿದ್ರು ಒಂದು ವಾರ ಆತು. ಅವ್ರು ನೋಡ್ರಿ ಮುಖ ಹೆಂಗೆ ಆಗ್ಬಿಟ್ಟತ್ರಿ, ಭಾಳ ಅಂದ್ರೆ ಭಾಳ ಸೊರಗಿ ಬಿಟ್ಟಿದ್ರು ರೀ ಅವ್ರು. ಹೆದರಿ ಏನು ಆಕತ್ ನನಗೇನಂತ ಊಟ ಮಾಡ್ರಂದ್ರೆ ಏ ಒಲ್ಬಿಡು ನನಗೆ ಹೊಟ್ಟೆ ಹಸಲ್ಲ ಹೊಟ್ಟೆ ಹಸಲ್ಲ ಅಂತೇಳಿ. ಈಗ ಅವ್ರು ಊಟ ಮಾಡಿದ್ರೆ ನಕ್ಕೊಂತ ನಾವು ಊಟ ಮಾಡ್ತಿದ್ರು, ಅವ್ರು ಊಟ ಮಾಡಿಲ್ಲ ಅಂತೇಳಿ ನಾನು, ನಾ ಊಟ ಮಾಡಿಲ್ಲ ಅಂತೇಳಿ ಅವರು.
ಅಲ್ಲ, ಮನುಷ್ಯ ಊಟ ಮಾಡೋದು ರಕ್ತ ಆಗಲಿ ಅಂತೇಳಿ.
ಹ್ಞೂ. ಹ್ಞೂ.
ಆ ರಕ್ತನ ಹೊಡೆದಪ್ಪ ಅಂತ ಹೇಳಿದ್ರೇನೆ ಮನುಷ್ಯ ಹೆಂಗೆ ಇದು ಬಳಿ ಹೆಂಗೆ ಇದು ಆಗ್ಬೇಕು, ಹೆಂಗೆ ಒಂದು ಇದು ಬರ್ಬೇಕು.
ಮನುಷ್ಯ ಎಲ್ಲಿ ಇಡಕ ಹ್ಞೂ. ಸೊ ಎಲ್ಲ ಬಂದದ್ದು ಕಷ್ಟ ನಮ್ಗೆ ಒಳ್ಳೇದಕ್ಕೆ ಅನ್ಕೊಂಡು ಎಲ್ಲ ಈಗೆಲ್ಲ ದೂರ ಆತು. ಆ ದೇವರೆಲ್ಲ ನಮ್ಮ ಕಷ್ಟ ಎಲ್ಲ ದೂರ ಮಾಡಲಿಪ್ಪ ಅಂತಂದು ಹೇಳಿ ಬೇಡ್ಕೊತ. ಸೊ ನೋಡಿರಿ ಫ್ರೆಂಡ್ಸ, ನಿಮ್ಗಳು ಎಲ್ಲರ ಆಶೀರ್ವಾದನೂ ನಮ್ಮ ಮೇಲೆ ಇರಲಿ. ನಮ್ಮ ವಿಡಿಯೋ ನೋಡಿರಿ ಫ್ರೆಂಡ್ಸ, ನಮಗೆ ಸಪೋರ್ಟ್ ಮಾಡಿರಿ. ನಿಮ್ಮ ಸಪೋರ್ಟ್ ನಮಗಂತೂ ಭಾಳ ಮುಖ್ಯ ರೀ ನಮ್ಮಂಥವ್ರಿಗೆ. ನಮ್ಮ ಕಷ್ಟ ಎಲ್ಲ ದೂರ ಆಗ್ತೈತೆ ರೀ. ಪ್ಲೀಸ್ ನಮಗೆ ಸಪೋರ್ಟ್ ಮಾಡಿರಿ. ನಮ್ಮ ವಿಡಿಯೋ ಆದಷ್ಟು ಎಲ್ಲರಿಗೂ ಶೇರ್ ಮಾಡಿರಿ, ಆಮೇಲೆ ಲೈಕ್ ಮಾಡಿರಿ. ಹೊಸ್ದಾಗೆಲ್ಲ ಯಾರು ನಮ್ಮ ಚಾನಲ್ ನೋಡಕತ್ತೀರಿ, ಸಬ್ಸ್ಕ್ರೈಬ್ ಮಾಡಿರಿ. ಮತ್ತೆ ಸಿಗೋಣಂತ್ರಿ ನೆಕ್ಸ್ಟ್ ಬ್ಲಾಗ್ ಒಳಗೆ. ಜೈ ಭಾರತ್, ಜೈ ಕರ್ನಾಟಕ.
ಜೈ ಭಾರತ್, ಜೈ ಕರ್ನಾಟಕ.